ರಾಯಬಾಗ ಪಟ್ಟಣ ಪಂಚಾಯತ್ ಸ್ವತಂತ್ರ ಅಭ್ಯರ್ಥಿಗಳೇ ಅಧ್ಯಕ್ಷ ಉಪಾಧ್ಯಕ್ಷ. ಬಹುದಿನಗಳ ನಂತರ ರಾಯಬಾಗ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಅಂತಿಮವಾಗಿದ್ದು, ಪ್ರತಿಸ್ಪರ್ಧಿ ಇಲ್ಲದ್ರಿಂದ ಸ್ವತಂತ್ರ ಅಭ್ಯರ್ಥಿಗಳಾದವರೇ ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ಅಶೋಕ್ ಅಂಗಡಿ ಹಾಗೂ ಉಪಾಧ್ಯಕ್ಷರಾಗಿ ಶ್ರೀಮತಿ ಜಾಧವ್ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳಾದ ತಹಸೀಲ್ದಾರ್ ಅವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಚುನಾವಣಾ ನಡೆದಿತ್ತು. ಅಂದು ಕಾಂಗ್ರೆಸ್ ನಾಯಕರಾದ ವಿವೇಕರಾವ್ ಪಾಟೀಲ್ ಬಣ ಹಾಗೂ ಸ್ಥಳೀಯ ಬಣ ಇವರ ನಡುವೆ ಚುನಾವಣೆ ನಡೆದಿತ್ತು. ಬಿಜೆಪಿ ಶಾಸಕ ಐಹೊಳೆ ಪಕ್ಷದ ಸಂಕೇತ ಬಿಟ್ಟು ರಿಕ್ಷಾಗೆ ಮೊರೆ ಹೋಗಿ ಚುನಾವಣೆ ಎದುರಿಸಲು ನಿರ್ಧಾರ ಮಾಡಿದ್ರು. ಕೊನೆಗೆ ಕಾಂಗ್ರೆಸ್ ಪಕ್ಷ ಪಂಚಾಯಿತಿಯ ಅಧಿಕಾರ ಪಡೆದುಕೊಂಡಿತ್ತು. ಪಕ್ಷಕ್ಕೆ ಅಧಿಕಾರ ಹಿಡಿಯುವ ಬಲ ಇದ್ರೂ ಈಗ ಸ್ವತಂತ್ರ ಅಭ್ಯರ್ಥಿ ಅಶೋಕ್ ಅಂಗಡಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ಶ್ರೀಮತಿ ಜಾಧವ್ ಆಯ್ಕೆಯಾಗಿ ಎಲ್ಲರ ಗಮನ ಸೆಳೆದಿದ್ದಾರೆ. ಒಟ್ಟಾರೆ ಕಾಂಗ್ರೆಸ್ ಪಕ್ಷ ಅಧಿಕಾರ ಮಾಡುವ ಬಲ ಇದ್ರೂ ಸ್ವತಂತ್ರ ಅಭ್ಯರ್ಥಿಗೆ ಮಣೆ ಹಾಕಿದಂತಾಗಿದೆ. ಇದು ಜಿಜ್ಞಾಸೆಗೆ ಕಾರಣವಾಗಿದೆ ಎಂದು ಹೇಳಲಾಗಿದೆ. ಸದ್ಯ ಜಿಲ್ಲಾ ರಾಜಕಾರಣಿಗಳು ರಾಯಭಾಗದ ಪಟ್ಟಣ ಪಂಚಾಯಿತಿಯ ಕಡೆಗೆ ನೋಡುತ್ತಿರುವ ಸಮಯದಲ್ಲಿ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಕಳ್ಕೊಂಡಿರುವುದರಿಂದ ಕಾಂಗ್ರೆಸ್ಗೆ ಮುಖಭಂಗವಾಗಿದೆ. ಹೀಗಾಗಿ ಇದು ಮಾಸ್ಟರ್ ಮೈಂಡ್ ಖ್ಯಾತಿಯ ಉಸ್ತುವಾರಿ ಮಂತ್ರಿ ಜಾರಕಿಹೊಳಿಯವರಿಗೂ ಮುಜುಗರವಾಗುವಂತಾಗಿದೆ. ಅದರ ಜೊತೆಗೆ ಬಹು ವರ್ಷಗಳಿಂದ ಅಧಿಕಾರದ ಆಸೆಯನ್ನ ಇಟ್ಟುಕೊಂಡು ಕೂತಿದ್ದ ಐಹೊಳೆ ಬಣ ಉಪಾಧ್ಯಕ್ಷ ತೆಗೆದುಕೊಂಡು ಕುಲ ಕುಲ ನಗುತ್ತಿದ್ದಾರೆ. ಅದರಂತೆಯೇ ಇನ್ನೊಂದು ಕಡೆಗೆ ದಲಿತ ಮುಸ್ಲಿಂ ಸದಸ್ಯರು ನಾವೇ ಅಧ್ಯಕ್ಷ ಉಪಾಧ್ಯಕ್ಷ ಎಂದು ಕೂಗುತ್ತಿದ್ದಾಗ ಈ ಚುನಾವಣೆ ಮುಖ ಕೆಳಗೆ ಮಾಡಿ ನಿಲ್ಲುವಂತೆ ಮಾಡಿದೆ. ಒಟ್ಟಾರೆ ರಾಯಭಾಗದ ಧುರೀಣ ವಿವೇಕರಾವ್ ಪಾಟೀಲ್ ರವರು ಕೈಪಡೆಗೆ ಅಧಿಕಾರ ಬಲ ಇದ್ರೂ ಅಧಿಕಾರ ಕೊಡದೆ ಕೊನೆಗೆ ಗೇಮ್ ಪ್ಲಾನ್ ಚೇಂಜ್ ಮಾಡಿ ಕೈಪಡೆಗೆ ಮತ್ತು ಜಾರಕಿಹೊಳಿ ಬಣಕ್ಕೆ ಟಾಂಗ್ ಕೊಟ್ಟು ಐಹೊಳೆ ಅವರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ತಾಲೂಕಿನಲ್ಲಿ ಜನತಾ ಸಂಘ ಮತ್ತು ಪಕ್ಷಕ್ಕೆ ಬೆಂಬಲ ನೀಡಿದ್ದಾರೆ. ಆದರೆ ಹಗರಣಗಳನ್ನೇ ಹೊತ್ತುಕೊಂಡು ನಿಂತಿರುವ ಪಟ್ಟಣ ಪಂಚಾಯಿತಿಯ ಹಣೆ ಬರಹ ಮುಂದೆ ಏನು ಎಂಬುದನ್ನ ಕಾದು ನೋಡಬೇಕಿದೆ.
ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಅದಕ್ಕೆ ಮೊದಲೇ ಕಾರಣೀಭೂತರಾದಂಥ ಸನ್ಮಾನ್ಯ ಮಾಜಿ ಎಮ್ ಎಲ್ ಸಿ ಅವರಾದಂಥ ವಿವೇಕಣ್ಣ ಪಾಟೀಲ್ ಅವರು, ಅದೇ ತೆರನಾಗಿ ಮಾಜಿ ಜೆಡ್ ಪಿ ಆಗಿರುವಂಥ ಸನ್ಮಾನ್ಯ ಶ್ರೀ ಪ್ರಣಯಣ್ಣ ಪಾಟೀಲ್ ಅವರು ಹಾಗೂ ಈ ಪಾಟೀಲ್ ಮನೆತನದ ಹಿರಿಯರಾದಂಥ ಪ್ರತಾಪಣ್ಣ ಪಾಟೀಲ್ ಅವರು ಹಾಗೂ ಶಿವರಾಜಣ್ಣ ಪಾಟೀಲ್ ಅವರ ಅವರ ನೇತೃತ್ವದಲ್ಲಿ ಸುಮಾರು ನಮ್ಮದು ರಾಯಬಾಗ್ ಪಟ್ಟಣ ಪಂಚಾಯತಿಯಲ್ಲಿ ಸುಮಾರು ಹದಿಮೂರು ಮೆಂಬರ್ ಇದ್ವಿ. ಆ ಹದಿಮೂರು ಮೆಂಬರ್ದಲ್ಲಿ ನಾನೊಬ್ಬ ಪಕ್ಷೇತರ ಅಭ್ಯರ್ಥಿಯಾಗಿ ಸೇ ಕಣಕ್ಕಿಳಿದಿದ್ದೆ. ಅದೇ ತೆರನಾಗಿ ಇವತ್ತಿನ ದಿವಸ ರಾಯಬಾಗ್ ಪಟ್ಟಣ ಪಂಚಾಯತಿಗೆ ಅಧ್ಯಕ್ಷಗೆ ಆಗಬೇಕಾದ್ರೆ ಮೂಲ ಕಾರಣೀಭೂತವಾದಂಥ ಸನ್ಮಾನ್ಯ ಶ್ರೀ ವಿವೇಕಣ್ಣ ಮತ್ತು ವಿವೇಕಣ್ಣ ಪಾಟೀಲ್ ಅವರು, ಇಡೀ ಅವರ ಮನೆತನಕ್ಕೆ ನಾನು ಚಿರಋಣಿಯಾಗಿರ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಯಾವುದಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತೀರಿ?
ಇವತ್ತಿನ ದಿವಸ ಮತ್ತೊಂದು ವಿಶೇಷ ಏನಂದ್ರೆ, ಸುಮಾರು ವರ್ಷಗಳಿಂದ ಎಮ್ ಎಲ್ ಎ ಸಾಹೇಬರು ಕೂಡ ಒಂದು ಬೇರೆ ಬೇರೆನೇ ಇತ್ತು. ಆದ ಕಾರಣದಿಂದ ಇವತ್ತು ಸನ್ಮಾನ್ಯ ಶ್ರೀ ವಿವೇಕಣ್ಣ ಪಾಟೀಲ್ ಅವರು, ಎಮ್ ಎಲ್ ಎ ಅವರು ಕೂಡ್ಕೊಂಡು ಇವತ್ತೊಂದು ಪಂಚಾಯತಿಯ ಅಧ್ಯಕ್ಷನ ಆಯ್ಕೆ ಮಾಡಿದ್ದಾರೆ. ಇನ್ನು ನನ್ನ ಹೆಂಗೆ ಆಯ್ಕೆ ಮಾಡಿದಾರಲ್ಲ, ಇನ್ನು ಇವತ್ತೊಂದು ದಿವಸ ಇಬ್ಬರು ಕೂಡ ಸೇರಿಕೊಂಡು ರಾಯಬಾಗ್ ಪಟ್ಟಣ ಪಂಚಾಯತಿಯನ್ನು, ರಾಯಬಾಗ್ ಪಟ್ಟಣ ಪೂರ್ತಿಯನ್ನು ಸುಧಾರಿಸಿ ಒಂದು ಒಳ್ಳೆಯ ಮಟ್ಟಕ್ಕೆ ಒಯ್ಯೋಕ್ಕೆ ನಾವು ಭಾಳ ಈ ಅಧ್ಯಕ್ಷ ಸ್ಥಾನ ನಿಂತ್ಕೊಂಡು ಭಾಳ ಪ್ರಯತ್ನ ಮಾಡ್ತೇನೆ ಅಂತ ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಕೇಳಿ ರಾಯಬಾಗ್ ಪಟ್ಟಣ ಸುಧಾರಣೆಗೆ ಹೆಚ್ಚಿಗೆ ಆದ್ಯತೆ ಕೊಡ್ತೇನೆ.
ಕಟ್ ಮಾಡಿ.
ರಾಯಬಾಗ್ ಪಟ್ಟಣದಲ್ಲಿ ಮೂಲ ಸೌಕರ್ಯ ಅಂತ ಕುಡಿಯುವ ನೀರಾಗಿರ್ಬೋದು, ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು, ಕರೆಂಟ್ ವ್ಯವಸ್ಥೆ ಆಗಿರ್ಬೋದು, ಶಿಕ್ಷಣಕ್ಕಾಗಿರ್ಬೋದು, ಇದಕ್ಕೆಲ್ಲದಕ್ಕೂ ಕೂಡ ನಾವು ಮಹತ್ವ ಕೊಡ್ತಾ ಇದ್ದೇವೆ. ಇವತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷ ನೂತನ ಅಧ್ಯಕ್ಷ ಭರವಸೆಯನ್ನು ಕೊಡ್ತಾ ಇದ್ದೇನೆ. ನನ್ನನ್ನು ಸುಮಾರು ಹತ್ತೊಂಬತ್ತು ಜನ ಮತ್ತು ಹಾಗೂ ಎಮ್ ಎಲ್ ಎ ಸಾಹೇಬರು ಸೇರ್ಕೊಂಡ್ರೆ ಒಂದು ಇಪ್ಪತ್ತು ಜನ ನಾವು ಮೆಂಬರ್ ಇದ್ವಿ. ಇವತ್ತಿನ ದಿವಸ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ನನ್ನ ಸಮಸ್ತ ರಾಯಬಾಗದ ಎಲ್ಲ ಮೆಂಬರ್ಗಳಿಗೂ ನಾನು ಅವರಿಗೆ ಚಿರಋಣಿಯಾಗಿರ್ತೇನೆ ಅಂತೇಳಿ ಕೇಳ್ಕೊತಾ ಇದ್ದೇನೆ ಅವ್ರ ಹತ್ರ.
Okay, thank you.